ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀಧರರು ಪರರ ಕಷ್ಟಗಳಿಗೆ ಬರಿದೆ ಮರುಗುವುದಲ್ಲ, ತಮ್ಮಲ್ಲಿ ಇರುವುದನ್ನೆಲ್ಲ ಕೊಡುತ್ತಿದ್ದರು. ಅವರು ವಿದ್ಯಾರ್ಥಿಯಾಗಿದ್ದಾಗಿನ ಘಟನೆ ಇದು. ಅವರ ಸಹಪಾಠಿ ಕುಲಕರ್ಣಿ ಒಂದು ದಿನ ಅಳುತ್ತಳುತ್ತಾ ಬಂದ. ಕಾರಣ, ಪರೀಕ್ಷೆ ಸಮೀಪಿಸಿದರೂ ಆತನ ಬಳಿ ಪುಸ್ತಕಗಳೇ ಇರಲಿಲ್ಲ. ಪರೀಕ್ಷೆ ಸಮಯವಾದ್ದರಿಂದ ಯಾರನ್ನೂ ಕೇಳುವಂತಿಲ್ಲ. ಸಹಪಾಠಿಯ ದೈನ್ಯ ಸ್ಥಿತಿಗೆ ಮಮ್ಮಲ ಮರುಗಿದ ಶ್ರೀಧರರು ತಮ್ಮಲ್ಲಿದ್ದ ಪುಸ್ತಕಗಳನ್ನೆಲ್ಲ ಕೊಟ್ಟರು. ಪರೀಕ್ಷಾ ಶುಲ್ಕವನ್ನು ತಾವೇ ಕಟ್ಟಿದರು. ಅಷ್ಟೇ ಅಲ್ಲ, ತಾವು ಮಧುಕರಿಯಿಂದ ತರುತ್ತಿದ್ದ ಆಹಾರವನ್ನೂ ಕೊಟ್ಟರು. ತಮ್ಮ ಕೋಣೆಯಲ್ಲಿಯೇ ಆತನನ್ನು ಇಟ್ಟುಕೊಂಡರು. ಕುಲಕರ್ಣಿ ಶಾಲಾ ಪರೀಕ್ಷೆಯಲ್ಲಿ ಉನ್ನತ ದರ್ಜೆಯಲ್ಲಿಯೇ ಉತ್ತೀರ್ಣನಾದನು. ಶ್ರೀಧರರಾದರೂ ಈ ಬದುಕು ಬಾಳಿನಲ್ಲಿ ಮೊದಲ ಸಾಲಿನಲ್ಲಿ ಉತ್ತೀರ್ಣರಾದುದಷ್ಟೇ ಅಲ್ಲ, ಔನ್ನತ್ಯವನ್ನೂ ಸಾಧಿಸಿ ಮನುಕುಲಕ್ಕೆ ಮಾದರಿಯಾದರು. ಪೇಡೆಯ ಮೇಲಿನ ವ್ಯಾಮೋಹ ಬಿಟ್ಟರು. ಶ್ರೀಧರರಿಗೆ ಪೇಡೆಗಳೆಂದರೆ ಪಂಚಪ್ರಾಣ. ಒಮ್ಮೊಮ್ಮೆ ಹತ್ತಿಪ್ಪತ್ತು ಪೇಡೆಗಳನ್ನಾದರೂ ಕೊಂಡುಕೊಂಡು ಒಟ್ಟಿಗೇ ತಿಂದು ಬಿಡುತ್ತಿದ್ದರು. ಒಮ್ಮೆ ಭಾಗವತದಲ್ಲಿ ಬರುವ ರಸನೇಂದ್ರಿಯವನ್ನು ಗೆದ್ದವನು ಎಲ್ಲವನ್ನೂ ಗೆದ್ದಂತೆ ಎಂಬ ವಾಕ್ಯ ನೆನಪಾಯಿತು. ಆ ಕೂಡಲೇ ಈ ನಾಲಿಗೆಯ ಚಪಲವನ್ನು ಬಿಡಬೇಕೆಂದು ನಿಶ್ಚಯಿಸಿದರು. ಅವರು ಸುಮಾರು ಒಂದು ಕಿಲೋಗ್ರಾಂ ಪೇಡವನ್ನು ತಂದು ಭಗವಂತನಿಗೆ ಅರ್ಪಿಸಿ, ಸ್ವಾಮಿ, ಈ ನಾಲಿಗೆಯ ಚಪಲವು ನನ್ನೆಲ್ಲ ಸಾಧನೆಗಳಿಗೆ ಅಡ್ಡಿ, ಆದ್ದರಿಂದ ಈ ಚಾಪಲ್ಯವನ್ನು ಈಗಲೇ ತೊಲಗಿಸು ಎಂದು ಪ್ರಾರ್ಥಿಸಿ ಆ ಎಲ್ಲ ಪೇಡೆಗಳಿಗೆ ಸಗಣಿಯನ್ನು ಬೆರೆಸಿ ತಿನ್ನಲು ಪ್ರಾರಂಭಿಸಿದರು. ಒಂದೊಂದೇ ಪೇಡವನ್ನು ತಿನ್ನುವಾಗಲೂ ಒಕ್ಕರಿಸಿ ಬಂದ ವಾಂತಿಯನ್ನು ಧಿಕ್ಕರಿಸಿ ತಿಂದರೆ ಮತ್ತೂ ವಾಂತಿ. ಅಂದಿನಿಂದ ಅವರು ಪೇಡೆಯ ಮೇಲಿನ ವ್ಯಾಮೋಹವನ್ನೇ ಬಿಟ್ಟರು. ಇದರೊಂದಿಗೆ ಹಣದ ಮೇಲಿನ ವ್ಯಾಮೋಹವು ಸರಿಯಲ್ಲವೆಂದು ತಮ್ಮ ಬಳಿಯಿದ್ದ ಅಲ್ಪ ಸ್ವಲ್ಪ ಹಣವನ್ನು ಎಲ್ಲಿಯಾದರೂ ಇಟ್ಟು ಬಿಡುತ್ತಿದ್ದರು. ಕೆಲವು ಬಾರಿ ಹೊನ್ನು ಮತ್ತು ಮಣ್ಣು ಎರಡೂ ಒಂದೇ ಎಂದು ಹಣದೊಂದಿಗೆ ಸ್ವಲ್ಪ ಮಣ್ಣನ್ನೂ ಸೇರಿಸಿ ಎಲ್ಲಾದರೂ ದೂರದಲ್ಲಿ ಎಸೆದು ಬಿಡುತ್ತಿದ್ದರು. ಅಂದಿನಿಂದ ಶ್ರೀಧರರು ಎಂದೂ ಹಣದ ಹಿಂದೆ ಹೋಗಲಿಲ್ಲ, ಕೈಯಿಂದ ಮುಟ್ಟಲೂ ಇಲ್ಲ ಎಂಬುದು ಇತಿಹಾಸ ವಾಸ್ತವ ಕೂಡ. ಆಳಂದಿ ಕ್ಷೇತ್ರದಲ್ಲಿ ಶ್ರೀಧರರು. ಪೂಣಾದಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಆಳಂದಿ ಕ್ಷೇತ್ರವಿದೆ. ಇದು ಸಂತ ಜ್ಞಾನೇಶ್ವರ ಮಹಾರಾಜರ ಸಮಾಧಿ ಸ್ಥಳವಾಗಿದೆ. ತುಂಬಾ ಪವಿತ್ರ ಕ್ಷೇತ್ರವಾದ ಇದು ಸಂತರ ಶಿಷ್ಯರಿಗೆ ಪೂಜ್ಯ ಸ್ಥಳ. ಶ್ರೀಧರರು ಪೂನಾದಲ್ಲಿ ಇದ್ದಾಗ ಪ್ರತಿ ಏಕಾದಶಿಗಳಂದು ಬೆಳಗ್ಗೆ ಬೇಗನೆ ಎದ್ದು ಪ್ರಾತಃ ವಿಧಿಗಳನ್ನೆಲ್ಲ ಪೂರೈಸಿ ನಡೆದುಕೊಂಡೇ ಆಳಂದಿಗೆ ಹೋಗುತ್ತಿದ್ದರು. ಸುಮಾರು ಏಳು ಗಂಟೆಗೆ ಆಳಂದಿ ತಲುಪಿ ಶ್ರದ್ಧಾಭಕ್ತಿಗಳಿಂದ ದರ್ಶನ ಪಡೆದು ಮತ್ತೆ ನಡೆದುಕೊಂಡೇ ಮರಳಿ ಪೂನಾಕ್ಕೆ ಬರುತ್ತಿದ್ದರು. ಅವರ ಈ ಬದ್ಧತೆ ಅಂದಿನಂತೆ ಎಂದೆಂದೂ ಅನುಕರಣೀಯ. ಗುರುಗಳನ್ನು ತೋರಿಸಿದ gurugalu. ಶ್ರೀಧರರಿಗೆ ಈ ಲೌಕಿಕ ವಿದ್ಯಾಭ್ಯಾಸದ ಮೇಲೆ ಆಸಕ್ತಿ ಕಡಿಮೆಯಾಗುತ್ತಾ ಬಂತು. ಒಂದು ದಿನ ಭಾನುವಾರ ಅಂದಿನ ಊಟ ಮಾಡಿ ಎಲ್ಲರೂ ಒಟ್ಟಿಗೆ ಕುಳಿತಿದ್ದರು. ಶ್ರೀಧರರ ಪಕ್ಕದ ಕೋಣೆಯಲ್ಲಿ ಪಳನಿಟ್ಕರ್ ಎಂಬ ಸಜ್ಜನ ಹಿರಿಯರಿದ್ದರು. ಅವರು ಶ್ರೀಧರರಿದ್ದಲ್ಲಿಗೆ ಬಂದು ಸೇರಿದರು. ಅವರು ಶ್ರೀಧರರಿಗೆ ಆವಾಗ ಸಜ್ಜನಗಡ ಮತ್ತು ಸಮರ್ಥರ ವಿಶೇಷಗಳನ್ನೆಲ್ಲ ವಿಸ್ತಾರವಾಗಿ ಹೇಳಿದರು. ಅಷ್ಟೇ ಅಲ್ಲ, ಸಮರ್ಥರಿಂದ ಗುರುಮಂತ್ರ ಉಪದೇಶ ಪಡೆಯುವುದನ್ನು ವಿವರಿಸಿದರು. ನನ್ನ ಬಳಿ ಇರುವ ಶ್ರೀ ಸಮರ್ಥರ ಪಟವನ್ನು ಕೊಡುತ್ತೇನೆ. ಈ ಬಾರಿ ವಿಜಯದಶಮಿಯು ಬುಧವಾರ, ಗುರುವಾರ ಎರಡೂ ದಿನ ಇದೆ. ಬುಧವಾರ ಇಲ್ಲಿ ಎಲ್ಲರೂ ಒಂದಾಗಿ ಊಟ ಮಾಡೋಣ. ಆನಂತರ ಮರುದಿನ ಗುರುವಾರ ಬನೇಶ್ವರಕ್ಕೆ ಹೋಗಿ ಅಲ್ಲಿ ನಾನು ತಿಳಿಸಿದಂತೆ ವಿಜಯದಶಮಿಯ ಶುಭ ಮುಹೂರ್ತದಲ್ಲಿ ಉಪದೇಶ ಪಡೆಯಬಹುದು. ವಿಶೇಷವೆಂದರೆ ಈ ಬಾರಿ ಪ್ರಯಾಣಕ್ಕೂ ಉಪದೇಶಕ್ಕೂ ವಿಜಯದಶಮಿಯೇ ಲಭ್ಯವಿದೆ. ಇದು ದೈವ ಯೋಗವೇ ಸರಿ ಎಂದು ಶ್ರೀಧರರಿಗೆ ಸಜ್ಜನಗಡಕ್ಕೆ ಹೋಗಲು ಮನೋಭೂಮಿಕೆಯನ್ನು ಸಿದ್ಧಪಡಿಸಿದರು. ಇದು ಶ್ರೀಧರರ ಜೀವದ ಒಂದು ಮಹತ್ವದ ತಿರುವು ಅಥವಾ ಘಟನೆಯೇ ಸರಿ. ಹೊರಡುವ ಮುನ್ನ ಪಳನಿಟ್ಕರ್ ಅವರ ಎದುರಿನಲ್ಲಿಯೇ ಕಾಗದ ಪತ್ರಗಳನ್ನು ತಾವೇ ಮುಂದಾಗಿ ಉರಿಯುವ ಬೆಂಕಿಗೆ ಹಾಕಿ ನಿರಮ್ಮಳರಾದರು. ಶ್ರೀಧರರ ಮಿತ್ರರೆಲ್ಲರೂ ಅಗಲುವಿಕೆಯ ಉಮ್ಮಳದಿಂದ ಮೌನಕ್ಕೆ ಸರಿದರು. ಎಲ್ಲವನ್ನೂ ಅರಿತಿದ್ದ ಶ್ರೀಧರರು ಅವರೆಲ್ಲರನ್ನೂ ಸಮಾಧಾನಪಡಿಸಿ, ನನಗೆ ಇನ್ನು ಮುಂದೆ ಈ ವಿಶ್ವದಲ್ಲಿ ಎಲ್ಲಿ ನೋಡಿದರೂ ಭಿನ್ನ ಭಾವವಾಗದೆ ಅದ್ವೈತ ಸ್ಥಿತಿಯನ್ನು ನನ್ನ ಆನಂದ ರೂಪವೇ ಕಾಣುವುದು ಎಂದು ಪರಿಪರಿಯಾಗಿ ವಿವರಿಸಿದರು.
guru ಮಾರ್ಗದರ್ಶಕ ಪಳನಿಟ್ಕರವರ ಉಪಸ್ಥಿತಿಯಲ್ಲಿ ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ನಲವತ್ತೊಂಬತ್ತನೇ ಶ್ರೀ ಪ್ರಭವನಾಮ ಸಂವತ್ಸರದ ಆಶ್ವಯುಜ ಶುದ್ಧ ದಶಮಿ ಬುಧವಾರ ಸಜ್ಜನಗಡಕ್ಕೆ ಹೊರಡಲು ಸಿದ್ಧರಾದರು. ವಿಜಯದಶಮಿಯಂದು ಪ್ರಯಾಣ ಬೆಳೆಸಿದರು. ಹೊರಡುವ ಮುನ್ನ ನಿತ್ಯಾಹ್ನಿಕಗಳನ್ನು ಮುಗಿಸಿ ಪಂಚಭೂತಗಳ ಹಾಗೂ ಎಲ್ಲಾ ದೇವರುಗಳ ಸಾಕ್ಷಿಯಾಗಿ ಈ ಎಂಟು ಪ್ರತಿಜ್ಞೆಗಳನ್ನು ಮಾಡಿದರು. ಮೊದಲನೆಯದು, ಮರಣ ಪರ್ಯಂತ ಅಸ್ಖಲಿತ ಬ್ರಹ್ಮಚರ್ಯವನ್ನು ಪಾಲಿಸುತ್ತೇನೆ. ಎರಡನೆಯದು, ಅಖಿಲ ಸ್ತ್ರೀ ಸಮಾಜವನ್ನು ಮಾತೃ ಸಮಾನವಾಗಿ ಭಾವಿಸುವೆನು. ಮೂರನೆಯದು, ಇನ್ನು ಮುಂದೆ ದ್ರವ್ಯವನ್ನು ಮುಟ್ಟುವುದಿಲ್ಲ. ಒಂದು ವೇಳೆ ತಾನಾಗಿ ಒದಗಿ ಬಂದ ಹಣವನ್ನು ಕೇವಲ ಪರೋಪಕಾರಕ್ಕಾಗಿ ಮಾತ್ರ ವಿನಿಯೋಗಿಸುವೆನು. ನಾಲ್ಕನೆಯದು, ಎಲ್ಲಿಯೂ ಮಠಾಧಿಪತಿಯಾಗಿ ಕುಳಿತುಕೊಳ್ಳುವುದಿಲ್ಲ. ಐದನೆಯದು, ಸಾಧ್ಯವಾದಷ್ಟು ಯತ್ನಿಸಿ ಆರ್ತರ ದುಃಖವನ್ನು ಪರಿಹರಿಸುವೆನು. ಆರನೆಯದು, ಸ್ತ್ರೀ ಪುರುಷರನ್ನು ಸಮದೃಷ್ಟಿಯಿಂದ ಕಂಡು ತತ್ವಬೋಧೆಯನ್ನು ಮಾಡಿ ಎಲ್ಲರ ಉದ್ಧಾರದ ಬಗ್ಗೆ ಪ್ರಯತ್ನಿಸುವೆ. ಏಳನೆಯದು, ಜೀವನಕ್ಕೆ ಬೇಕಾದ ಸಾಧನಗಳನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳುವೆನು. ಎಂಟನೆಯದು, ನಿರಂತರ ಆಧ್ಯಾತ್ಮ ಶಕ್ತಿಯನ್ನು ಪಡೆದು ಸನಾತನ ವೈದಿಕ ಧರ್ಮ ಧ್ವಜವನ್ನು ಎಲ್ಲೆಡೆಯಲ್ಲಿ ಮೆರೆಯಿಸಲು ಪ್ರಯತ್ನಿಸುವೆನು. ಈ ಎಲ್ಲ ಉದ್ದೇಶಗಳು ಸಫಲವಾಗಲೆಂದು ತನ್ನ ದೇಹವನ್ನು ಭಗವಂತನಿಗೆ ಅರ್ಪಿಸುತ್ತೇನೆ. ಈ ದೇಹದಿಂದ ನಡೆಯುವ ಕರ್ಮದ ಹೊಣೆಗಾರಿಕೆ ಭಗವಂತನಿಗೆ ಸೇರಿತು. ಈ ನನ್ನ ಪ್ರತಿಜ್ಞೆಗೆ ಎಲ್ಲ ಧರ್ಮ ದೇವತೆಗಳು, ಋಷಿಗಳು, ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಎಂಬ ಪಂಚಭೂತಗಳು ಸಾಕ್ಷಿಗಳಾಗಿರಲಿ. ಆನಂತರ ಈ ಪ್ರತಿಜ್ಞಾ ಪತ್ರವನ್ನು ಬರೆದು ತಮ್ಮ ಸಹಿಯನ್ನು ಹಾಕಿದರು. ಅಲ್ಲಿಯೇ ಅಗ್ನಿಯನ್ನು ಪ್ರಜ್ವಲಿಸಿ ಈ ಪ್ರತಿಜ್ಞಾ ಪತ್ರವನ್ನು ಅಗ್ನಿದೇವನು ಸ್ವೀಕರಿಸಿ ತನ್ನಲ್ಲಿ ಭದ್ರವಾಗಿ ಇಟ್ಟುಕೊಂಡಿರಲಿ ಎಂದು ಹೇಳಿ ಆ ಪತ್ರವನ್ನು ಅಗ್ನಿಯಲ್ಲಿ ಹೋಮ ಮಾಡಿದರು. ಪಳನಿಟ್ಕರ್ ಅವರ ಶಿಷ್ಯ ವಾತ್ಸಲ್ಯ ಕೂಡ ಅನುಪಮವಾದದ್ದು. ಅಂದು ಅವರು ಶ್ರೀಧರರನ್ನು ಮಧುಕರಿಗೆ ಕಳುಹಿಸದೆ ತಮ್ಮಲ್ಲಿಯೇ ಊಟಕ್ಕೆ ಆಹ್ವಾನಿಸಿದರು. ಇವರೊಂದಿಗೆ ಹಲವು ಮಿತ್ರರು ಸೇರಿ ಪರಮಾರ್ಥ ಚರ್ಚೆಗಳೊಂದಿಗೆ ವಿಶೇಷವಾದ ಔತಣವನ್ನು ಸವಿದರು. ಇನ್ನೂ ವಿಶೇಷವೆಂದರೆ ಶಿಷ್ಯ ಶ್ರೀಧರರ ಸಾಧನೆಯ ಸಫಲತೆಗಾಗಿ ತಾವೂ ಕೂಡ ಹನ್ನೆರಡು ವರ್ಷ ಪರಾನ್ನ ಊಟ ಮಾಡದೆ ಶ್ರೀಧರರಿಗಾಗಿ ಭಗವಂತನನ್ನು ಪ್ರಾರ್ಥಿಸುವ ಪ್ರತಿಜ್ಞೆ ಮಾಡಿದರು.
ಶ್ರೀ ಶ್ರೀಧರರ ಜೀವನದಲ್ಲಿ ಈ ಸಂಗತಿ ಅಸಾಮಾನ್ಯವಾದುದು, ವಿರಳಾತಿ ವಿರಳ. ಸಾವಿರಕ್ಕೊಂದು ಇಂತಹ ಉದಾಹರಣೆ ಸಿಕ್ಕಿತು. ಎಲ್ಲರೂ ಸಂತೋಷ ಸಂತೃಪ್ತಿಗಳಿಂದ ಊಟ ಮಾಡಿದರು. ಅನಂತರ ಶ್ರೀಧರರು ಮನದಲ್ಲಿಯೇ ಶ್ರೀ ಸಮರ್ಥರ ಪಾದಕ್ಕೆ ವಂದಿಸಿ, ಮಿತ್ರರಿಗೆಲ್ಲ ವಂದಿಸಿ ಪಳನಿಟ್ಕರ್ ಅವರ ಪಾದಗಳಿಗೆ ನಮಸ್ಕರಿಸಿದರು. ಅವರಿಗೂ ಕೂಡ ತಡೆಯಲಾಗದ ಅಳು ಉಕ್ಕುಕ್ಕಿ ಬಂತು. ಮಾತೆ ಹೊರಡದೆ ಗದ್ಗದ ಕಂಠದಿಂದ ಜ್ಞಾನ ವೈರಾಗ್ಯದ ಭಾಸ್ಕರರಾಗಿ ವಿಶ್ವವನ್ನೆಲ್ಲ ಬೆಳಗಿಸಿ ಇನ್ನೂ ಯಶಸ್ವಿಯಾಗಿರಿ, ದಯಾಮಯ ಪರಮಾತ್ಮನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ ಎಂದು ಮನದುಂಬಿ ಹರಸಿದರು. ಖರ್ಚಿಗೆಂದು ಕೆಲವು ರೂಪಾಯಿಗಳನ್ನು ಕೊಟ್ಟರೂ ಬೇಡವೆಂದು ಶ್ರೀಧರರು ತಿರಸ್ಕರಿಸಿದರೂ ಅವರ ಮನಸ್ಸಿಗೆ ನೋವಾಗದಂತೆ ಕೇವಲ ಒಂದು ರೂಪಾಯಿಯನ್ನು ಶ್ರೀಧರರ ಕೈ ಮೇಲಿಟ್ಟರು. ಗುರುಗಳ ನಿಷ್ಕಲ್ಮಶ ಹೃದಯಕ್ಕೆ ಮಾರು ಹೋದ ಶ್ರೀಧರರು ಮಾತು ಬಾರದೆ ಮೌನಿಗಳಾದರು. ಇದು ತುಂಬಾ ಹೃದಯಂಗಮ ಸನ್ನಿವೇಶ. ಅನಂತರ ಹತ್ತಿರದಲ್ಲಿಯೇ ಇದ್ದ ಶ್ರೀ ನರಸಿಂಹ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ತಮ್ಮ ಪ್ರತಿಜ್ಞೆ ಪೂರ್ಣವಾದ ನಂತರ ಮತ್ತೆ ಬಂದು ಸೇವೆ ಸಲ್ಲಿಸುತ್ತೇನೆ ಎಂದರು. ಸನಾತನ ಧರ್ಮದ ಪುನರುತ್ಥಾನ ಮತ್ತು ತಮ್ಮ ಸಂಕಲ್ಪ ಈಡೇರುವ ತನಕ ಈ ಪೂನಾ ನಗರಕ್ಕೆ ಕಾಲಿಡುವುದಿಲ್ಲ ಎಂದು ದೃಢ ಪ್ರತಿಜ್ಞೆ ಮಾಡಿ ಮಂದಿರದಿಂದ ಹೊರಗೆ ಬಂದರು. ದೇವಾಲಯದ ಸುತ್ತಮುತ್ತ ಶ್ರೀಧರರನ್ನು ಬೀಳ್ಕೊಡಲು ಅವರ ಹಲವು ಸ್ನೇಹಿತರು ಬಂದಿದ್ದರು. ಮನಸ್ಸಿಲ್ಲದ ಮನಸ್ಸಿನಿಂದ ಹೊರಗೆ ಬರುತ್ತಿರುವ ಅಳುವನ್ನು ಒಳಗಿಟ್ಟುಕೊಂಡು ಹೊರಗೆ ಏನೂ ಆಗದವರಂತೆ ಜಯಕಾರವನ್ನು ಮಾಡುತ್ತಿದ್ದರು. ಶ್ರೀಧರರು ಕೂಡ ಅಲ್ಲಿ ಸೇರಿದ್ದ ತಮ್ಮ ಸ್ನೇಹಿತರನ್ನೆಲ್ಲ ನಿರ್ವಿಕಾರದಿಂದ ಸಂತೃಪ್ತ ಮನೋಭಾವದಿಂದ ತೇಂಕಿ ತೇಂಕಿ ಮುಂದೆ ಸಾಗಿದರು. ಇದು ಮಾತಿಗೆ ನಿಲುಕದ ಹೃದಯಂಗಮ ಸನ್ನಿವೇಶ. ಲೌಕಿಕ ವಿದ್ಯಾಭ್ಯಾಸಕ್ಕೆ ಮಂಗಳ ಹಾಡಿದ ಶ್ರೀಧರರ ಗುರಿ ಈಗ ಆಧ್ಯಾತ್ಮಿಕ ವಿದ್ಯೆಯಲ್ಲಿ ಸಾಗಿ ಅದರಲ್ಲಿಯೇ ಸಿದ್ಧಿ ಔನ್ನತ್ಯವನ್ನು ಪಡೆಯುವುದು. ಇದಕ್ಕೆ ಪೂರ್ವ ತಯಾರಿಯೂ ಬೇಕು. ಎದುರಾಗುವ ಪರೀಕ್ಷೆಗಳನ್ನೆಲ್ಲ ದಾಟಿ ದಾಟಿ ಮುಂದಕ್ಕೆ ಸಾಗಿ ಗುರಿ ತಲುಪಬೇಕು. ಶ್ರೀಧರರು ಅಂದು ಪೂನಾದಿಂದೇನೋ ಹೊರಟರು. ದಾರಿಯಲ್ಲಿ ಧಾರಾಕಾರ ಮಳೆ, ಗುಡುಗು, ಮಿಂಚು, ದಾರಿಯೇ ಕಾಣುತ್ತಿಲ್ಲ. ನಿಶ್ಚಲ ಮನಸ್ಸಿನ ಶ್ರೀಧರರು ತೀವ್ರವಾದ ಮಳೆ ಸುರಿಯುತ್ತಿದ್ದರೂ ತಮ್ಮ ಪ್ರಯಾಣವನ್ನು ಮುಂದುವರೆಸಿದರು. ಶ್ರೀಧರರ ಗುರಿ ಸಜ್ಜನಗಡವಾದರೆ ಮಾಧ್ಯಮ ಬನೇಶ್ವರ. ಮಳೆ ಮಳೆ ಮತ್ತೂ ಮಳೆ, ಕಾರ್ಗತ್ತಲೆ. ಒಬ್ಬರೇ ಮುಂದೆ ಹೋಗುವಾಗ ರಾತ್ರಿ ಸುಮಾರು ಹನ್ನೊಂದು ಗಂಟೆಯ ಸಮಯ. ಅಲ್ಲೊಂದು ಕೂಲಿಕಾರರ ಗುಡಿಸಲು.
ಅಪ್ಪ, ಬನೇಶ್ವರಕ್ಕೆ ಹೋಗುವ ಮಾರ್ಗ ನಿಮಗೆ ಗೊತ್ತಿದೆಯಾ? ಬಹುವಚನವನ್ನ ಗಮನಿಸಿ. ಸ್ವಾಮಿ, ಅದು ಹಿಂದೆಯೇ ಹೋಯಿತು. ನೀವು ಸ್ವಲ್ಪ ಮುಂದೆ ಬಂದಿದ್ದೀರಿ. ಈಗ ಮರಳಿ ಹೋದರೆ ಎಡಕ್ಕೆ ಸ್ವಲ್ಪ ಹತ್ತಿರದಲ್ಲಿಯೇ ಬನೇಶ್ವರ ಸಿಗುವುದು. ತುಂಬ ಕತ್ತಲು ಬೇರೆ. ಈಗ ನಿಮಗೆ ದಾರಿ ಸಿಗಲಾರದು. ದಯಮಾಡಿ ಇಲ್ಲಿಯೇ ಉಳಿದು ಬೆಳಿಗ್ಗೆ ಪ್ರಯಾಣ ಮುಂದುವರಿಸಬಹುದು ಎಂದು ಉತ್ತರಿಸಿದ. ಶ್ರೀಧರರಿಗೋ ಬನೇಶ್ವರ ತಲುಪುವುದೊಂದೇ ಗುರಿ. ತಮ್ಮ ಶರೀರವೂ ಕಾಣದಷ್ಟು ಕಾರ್ಗತ್ತಲೆ. ಸ್ವಲ್ಪ ದೂರ ಸಾಗಿದಾಗ ಪಳಂಚನೆ ಮಿಂಚು. ಆತ ಹೇಳಿದಂತೆಯೇ ಎಡಗಡೆ ದಾರಿ. ಮನದಲ್ಲಿಯೇ ಪ್ರಾರ್ಥನೆ, ನನಗೆ ಯಶಸ್ಸು ಸಿಗಬೇಕೆಂದರೆ ಈ ಕವಲು ದಾರಿ ನನ್ನನ್ನು ಬನೇಶ್ವರಕ್ಕೆ ಮುಟ್ಟಿಸಲಿ ಅಥವಾ ನನ್ನನ್ನು ಈ ಕಾಡಿನ ಪಾಲು ಮಾಡಲಿ. ಈ ನನ್ನ ಪ್ರಥಮ ಪ್ರಯತ್ನದಿಂದಲೇ ನನ್ನ ಭವಿಷ್ಯವೆಲ್ಲ ನಿರ್ಣಯವಾಗುವುದು ಎಂದು ಎಡದ ದಾರಿ ಹಿಡಿದು ಮುಂದೆ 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 ಹೊರಟೇ ಬಿಟ್ಟರು. ಹಾಗೆ ಮುಂದೆ ಹೋದಾಗ ಅಲ್ಲೊಂದು ಆಂಜನೇಯನ ಗುಡಿ. ಶ್ರೀ ಸಮರ್ಥರು ಆಂಜನೇಯನ ಅವತಾರವಾದ್ದರಿಂದ ಈ ಸ್ಥಳ ಶುಭ ಶಕುನವೆಂದೇ ಭಾವಿಸಿದ ಶ್ರೀಧರರು ಒಳಗೆ ಹೋಗಿ ನಮಸ್ಕರಿಸಿ ಮತ್ತೆ ಹೊರಬಂದು ಕೌಪೀನ ಮಾತ್ರ ಧರಿಸಿ ಆಂಜನೇಯನ ಎದುರಿನಲ್ಲಿ ಕುಳಿತು ಸ್ವಲ್ಪ ಹೊತ್ತು ಜಪ ಮಾಡಿದರು. ಅನಂತರ ಅಲ್ಲಿದ್ದವರೂ ಕೂಡ ಈಗ ಸರಿ ರಾತ್ರಿ, ಹಾವುಗಳ ಕಾಟ ಬೇರೆ, ಬೆಳಿಗ್ಗೆ ಹೊರಡುವುದೇ ಸರಿ ಎಂದರು. ಶ್ರೀಧರರು ಹೊರಟೇ ಬಿಟ್ಟರು. ಮುಂದೆ ಇದೇ ರೀತಿಯ ಅನುಭವ. ಒಬ್ಬ ಗೃಹಸ್ಥರು ಲಾಟೀನು ಹಿಡಿದುಕೊಂಡು ಹೋಗುತ್ತಿದ್ದರು. ಅವರನ್ನು ಹಿಂಬಾಲಿಸಿದರೂ ಆ ಸಜ್ಜನರಿಗೆ ಶ್ರೀಧರರ ನಡೆ ಸರಿ ಬರದಿದ್ದರೂ ಶ್ರೀಧರರು ಮಾತ್ರ ಬನೇಶ್ವರ ತಲುಪಿಯಾಗಿತ್ತು. ಬನೇಶ್ವರದಲ್ಲಿ ಸ್ನಾನ ಆಹ್ನಿಕಗಳನ್ನು ಪೂರೈಸಿ ಹೂ, ತುಳಸಿ, ಬಿಲ್ವಪತ್ರೆ ಮುಂತಾದವುಗಳಿಂದ ಆಂಜನೇಯನನ್ನು ಪೂಜಿಸಿದರು. ಅಕ್ಕಪಕ್ಕ ಸಿಕ್ಕ ಮಧುಕರಿಯನ್ನೇ ಮಹಾಪ್ರಸಾದವೆಂದು ಸ್ವೀಕರಿಸಿ ಸಂತೃಪ್ತರಾದರು. ಅಂದು ಪಳನಿಟ್ಕರ್ ಕೊಟ್ಟಿದ್ದ ಒಂದು ರೂಪಾಯಿಯನ್ನು ಅಲ್ಲಿನ ಒಬ್ಬ ಅರ್ಚಕನಿಗೆ ಕೊಟ್ಟರು. ಮುಂದೆ ಸಜ್ಜನಗಡ ಸಜ್ಜನಗಡ ಬೇರಾವುದೇ ಯೋಚನೆ ಯೋಜನೆ ಎರಡೂ ಇಲ್ಲ. ಸದಾ ಭಗವನ್ನಾಮ ಸ್ಮರಣೆ ಮುಂದೆ ಮುಂದೆ ನಡೆಯುವುದು. ರಾತ್ರಿಯಾದರೆ ಸಿಕ್ಕ ಒಂದು ದೇವಾಲಯದಲ್ಲಿ ತಂಗಿ ಮರುದಿನ ಮತ್ತೆ ಪ್ರಯಾಣ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ, ಸಂಧ್ಯಾವಂದನೆ, ಶ್ರೀರಾಮ ಜಪ, ಒಂದು ಸಾವಿರದ ಎರಡು ನೂರು ಗಾಯತ್ರಿ ಜಪಗಳೊಂದಿಗೆ ದೇವತಾರ್ಚನೆ ತಪ್ಪದೇ ಅನುಸರಿಸುತ್ತಿದ್ದರು. ಮಧ್ಯಾಹ್ನ ಮಧುಕರಿ ಸ್ವೀಕರಿಸಿ ಮತ್ತೆ ಪಯಣ.
ಪಯಣ. ಸಂಜೆ ತನಕ ಪಯಣ. ಹೀಗೆ ನಡೆದು ನಡೆದು ಬನೇಶ್ವರದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಸತಾರವನ್ನು ಸೇರಿದರು. ಅಲ್ಲಿ ಕೂಡ ಒಂದು ಆಂಜನೇಯನ ಗುಡಿಯನ್ನು ತಲುಪಿ ಅದು ಶ್ರೀ ಸಮರ್ಥರಿಂದ ಸ್ಥಾಪಿತವಾದ ಗುಡಿಯೆಂದು ಅರಿತರು. ಅಂದು ಆ ಗುಡಿಯಲ್ಲಿಯೇ ವಿಶ್ರಮಿಸಿ ಮುಂದೆ ಪ್ರಯಾಣಿಸಿದರು. ಸಜ್ಜನಗಡ ಸತಾರದಿಂದ ಪಶ್ಚಿಮಕ್ಕೆ ಸುಮಾರು ಎಂಟು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಭಗವನ್ನಾಮ ಸ್ಮರಣೆ ಮಾಡುತ್ತಾ ಶ್ರೀಧರರು ಹೋಗುತ್ತಿದ್ದಾರೆ. ಸ್ವಲ್ಪ ದೂರದಲ್ಲಿಯೇ ಸಜ್ಜನಗಡದ ಹತ್ತಿರದಲ್ಲಿ ಊರ್ಮುಡಿ ಎಂಬ ನದಿಯು ಸಿಗುತ್ತದೆ. ಇದಕ್ಕೆ ಹಿಂದಿನ ಇಂದ್ರ ಊರ್ವಶಿಯ ಕಥೆಯ ಉಲ್ಲೇಖವೂ ಇದೆ. ಸಮರ್ಥರ ದರ್ಶನಕ್ಕೆ ಹೋಗುವವರು ಈ ನದಿಯಲ್ಲಿ ಸ್ನಾನ ಮಾಡಿಯೇ ಹೋಗುವ ಸಂಪ್ರದಾಯವಿದೆ. ಶ್ರೀಧರರು ಕೂಡ ಈ ನದಿಯಲ್ಲಿ ಸ್ನಾನ ಮಾಡಿ ನದಿ ತೀರದಲ್ಲಿ ಕುಳಿತು ಕೆಲ ಹೊತ್ತು ಧ್ಯಾನ ಮಾಡಿ ಶ್ರೀ ಸಮರ್ಥರ ಪಟಕ್ಕೆ ನಮಸ್ಕರಿಸಿ, ಈ ದೇಹದ ರಕ್ಷಣೆ, ಮನಸ್ಸಿನ ಸ್ಥಿಮಿತತೆ ನಿನ್ನದು, ಅಂತೆಯೇ ಸಾಕ್ಷಾತ್ ದರ್ಶನವನ್ನು ಕೊಟ್ಟು ಜಗದುದ್ಧಾರ ಕಾರ್ಯವನ್ನು ಮಾಡಿಸುವ ಭಾರವು ನಿನ್ನದು ಎಂದು ಸ್ವಲ್ಪ ಭಾವುಕರಾಗಿ ಕಣ್ಣೀರು ಸುರಿಸುತ್ತಾ ಪ್ರಾರ್ಥಿಸುವರು. ಅನಂತರ ಜಯ ಜಯ ರಘುವೀರ ಸಮರ್ಥ ಶ್ರೀರಾಮದಾಸ ಮಹಾರಾಜ್ ಕಿ ಜೈ ಎಂದು ಜೈಕಾರ ಮಾಡುತ್ತಾ ಸಜ್ಜನಗಡಕ್ಕೆ ಹೋಗುವ ಮುಖ್ಯ ದಾರಿಯಾದ ಪರಳಿ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ಶ್ರೀಧರರ ಸಾಧನೆಯ ಮುಂದಿನ ಭಾಗ ಮುಂಬರುವ ಸಂಚಿಕೆಯಲ್ಲಿ. ಓಂ ಶ್ರೀ ಶ್ರೀಧರಾಯ ನಮಃ.